ಕೆಲವರಿಗೆ ಭಕ್ತ ಪ್ರಹ್ಲಾದ ಸಿನ್ಮಾನ ತೋರಿಸ್ಬೇಕಾಗಿದೆ ತುಂಬ ತುರ್ತಾಗಿ ಇತ್ತೀಚೆಗೆ ಹಿರಣ್ಯ ಕಶ್ಯಪು ಎಲ್ಲಿದ್ದಾನೆ ಅಂತ ಕೇಳ್ತಾನೆ ಅಂತೆ ಅದಕ್ಕೆ ಭಕ್ತ ಪ್ರಹ್ಲಾದ ದೇವರು ಎಲ್ಲೆಲ್ಲಿದ್ದಾನೆ ಎಲ್ಲೆಲ್ಲೂ ಇದ್ದಾನೆ ಅಂತಾನಂತೆ ಹೌದಾ ನೋಡಿದಾರೆ ಸಿನಿಮಾ ದೇವರು ಎಲ್ಲೆಲ್ಲೂ ಇದ್ದಾನೆ ಅಂತ ಪಾಪ ಈ ಮೂರು ಏನು ಮಾಡ್ತಾ ಇದ್ದಾರೆ ಈ ಮಸೀದಿ ಕೆಳಗಡೆ ದೇವರನ್ನ ಹುಡುಕ್ತಾ ಇದ್ದಾರೆ ಈಗ ದೇವರು ಎಲ್ಲೆಲ್ಲೂ ಇದ್ದಾನೆ ಅಂದರೆ ಇಲ್ಲ ದೇವ್ರ ಮಸೀದಿ ಕೆಳಗಡೆ ಇದ್ದಾನೆ ನಿನ್ನ ಹನುಮ ಜಯಂತಿ ಅದು ಶ್ರೀರಂಗಪಟ್ಟಣದಲ್ಲಿ ಮಸೀದಿ ಮುಂದೆನೇ ಹೋಗ್ಬಿಟ್ಟು ಪ್ರಾರ್ಥನೆ ನನಗೆ ಭಾಳ ಶಾಕ್ ಆಯಿತು ರಾಮ ಹನುಮ ಮಂದಿರದಲ್ಲಿದ್ದಾನೋ ಮಸೀದಿಯಲ್ಲಿದ್ದಾನೋ ಈ ಥರದ ಒಂದು ನೆರೆಟಿವನ್ನ ಸೆಟ್ ಮಾಡಿದ್ದಾರೆ ಆ ಥರದ ಈ ಕಲ್ಲು ಹೊಡೆಯೋರಾಗಲಿ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡೋದಾಗಲಿ ನಿನ್ನೆ ಒಂದು ಘೋಷಣೆ ಕೇಳಿಬಂತು ಈ ವರ್ಷ ಬರ್ತೀವಿ ಮುಂದಿನ ವರ್ಷ ಹೊಡಿತೀವಿ ಅಂತ ಶ್ರೀರಂಗಪಟ್ಟಣ ನಿನ್ನೆ ಈ ವರ್ಷ ಬರ್ತೀವಿ ಮುಂದಿನ ವರ್ಷ ಹೊಡಿತೀವಿ ಅಂತ ಪಾಪ ಒಡೆಯೋ ಮನಸ್ಥಿತಿಗಳಿಗೆ ಗೊತ್ತಿಲ್ಲ ನಾಳೆ ಒಡಿಸ್ಕೊಳ್ಳೋನು ಕೊಲೆ ಆಗೋನೋ ಜೈಲಿಗೆ ಹೋಗೋದು ಇವನೇ ಅಂತ ಪಾಪ ಏನು ಮಾಡ್ತಾನೆ ಈ ಹುಡುಗರಿಗೆ ಒಂದು ಸಣ್ಣ ಕತೆ ಹೇಳ್ತೀನಿ ಈ ಹುಡುಗರಿಗೆ ಮಾತ್ರ ಸಿಂಹ ಆನೆ ಹೇಳುತ್ತಂದೆ ಸಿಂಹ ನರಿಗೆ ಇಮ್ಮಿಡಿಯೇಟಾಗಿ ನನಗೆ ಒಂದು ಪ್ರಾಣಿನ ತಗೊಂಬ ಇಲ್ಲ ಅಂದರೆ ನಾನು ನಿನ್ನ ತಿಂದ್ಬಿಡ್ತೀನಿ ಅಂತ ನರಿ ಹುಡ್ಕೊಂಡು ಹೋಗುತ್ತೆ ಒಂದು ಕತ್ತೆ ಸಿಗುತ್ತೆ ಕತ್ತೆನ ಕರ್ಕೊಂಬರುತ್ತೆ ಕತ್ತೆ ಹೇಳುತ್ತೆ ಸುಮ್ಮನೆ ಸುಮ್ಮನೆ ಬರಲ್ಲ ಸಿಂಹದ ಹತ್ತಿರ ಹೋಗ್ತಾ ಇದ್ದೀವಿ ಬಾಂದ್ರೆ ಬಂದ್ಬಿಡುತ್ತಾ ಹೇಳುತ್ತೆ ನಿನ್ನನ್ನು ಸಿಂಹಾಸನದಲ್ಲಿ ಕೂರಿಸುವಂಥ ವ್ಯವಸ್ಥೆಯನ್ನು ನಿನ್ನನ್ನು ಕಾಡಿನ ರಾಜ ಮಾಡುವಂಥ ವ್ಯವಸ್ಥೆಯನ್ನು ಒಂದು ಸಿಂಹ ಮಾಡ್ತಾಯಿದೆ ಅದಕ್ಕೆ ಸಿಂಹ ನಿನ್ನ ಕರ್ಕೊಂಬರಕ್ಕೆ ಹೇಳಿದೆ ಅಂತ ಹೇಳಿಬಿಟ್ಟು ಕತ್ತೆನ ಕರ್ಕೊಂಡು ಹೋಗ್ತಾರೆ ಅಂತ ಕತ್ತೆ ಭಾಳ ಖುಷಿಯಿಂದ ಹತ್ರ ಹೋಗುತ್ತೆ ಸಿಂಹ ಇಮಿಡಿಯೇಟ್ ಅಟ್ಯಾಕ್ ಮಾಡೋದು ಎರಡು ಕಿವಿನ ಕಚ್ಕು ತಿನ್ನುತ್ತೆ ಇಮೇ ಹೊಡೋಗ್ಬಿಡುತ್ತೆ ಕತೆ ಒಳ್ಳೆ ರಾಜ ಮಹಾರಾಜ ಮಾಡ್ತೀನಿ ಅಂತ ಬಂದುಬಿಟ್ಟು ಒಳ್ಳೆ ಬಲಿ ಕೊಡ್ತಿದ್ದಾನಲ್ಲ ಅಂತ ಹೇಳಿ ನರಿ ಏನು ಮೋಸ ಮಾಡಿಬಿಟ್ಟೆ ನೀನು ನರಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ ಏ ನಿಂಗೆ ಅರ್ಥನೇ ಆಗಲ್ಲ ಅದಕ್ಕೆ ನೀನೊಬ್ಬ ಪೆದ್ದ ಅಂತ ಹೇಳೋದು ಅದಕ್ಕಿಂತ ನೀನೊಬ್ಬ ಕತೆ ನಿನ್ನ ತಲೆಗೆ ಕಿರೀಟವನ್ನು ಹಾಕೋದಕ್ಕೆ ಅನುಕೂಲ ಆಗಲಿ ಅಂತ ನೀನು ಎರಡು ಕಿವಿನ ಕತ್ತರಿಸಿದ್ದೀವಿ ಅಂತ ಭಾಳ ಖುಷಿಯಾಗ್ಬಿಡುತ್ತೆ ಕತೆಗೆ ಏ ಏನು ಸೂಪರ್ ಅಲ್ಲ ವಾಪಸ್ ಮತ್ತೆ ಹೋಗುತ್ತೆ ಇಮ್ಮಿಡಿಯೇಟ್ ಸಿಂಹ ಅಟ್ಯಾಕ್ ಮಾಡಿ ಬಾಲ ಕಟ್ ಮಾಡುತ್ತೆ ಮತ್ತೆ ಓಡೋಗುತ್ತೆ ನರೇ ನೀನು ನರಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ ಏ ಕತ್ತೆ ಕತೆ ನಿನ್ನ ಬಾಲವನ್ನು ಕಟ್ ಮಾಡಿದ್ದು ಯಾಕೆ ಅಂದರೆ ಸಿಂಹಾಸನದಲ್ಲಿ ಕೂರಕ್ಕೆ ನಿಂಗೆ ಅನುಕೂಲ ಆಗಬೇಕಲ್ಲಪ್ಪಾ ಅದಕ್ಕೆ ಕಟ್ ಮಾಡಿದ್ದೀವಿ ಎಷ್ಟು ಪೆದ್ದ ಇದೆಯಾ ನೀನು ಅಂತ ಭಾಳ ಖುಷಿಯಾಗ್ಬಿಡುತ್ತೆ ಕತೆಗೆ ತಿರ್ಗಾ ಹೋಗುತ್ತೆ ಅಟ್ಯಾಕ್ ಮಾಡಿ ಸಿಂಹ ಕೊಂದೇ ಹಾಕುತ್ತೆ ಕೊಂದು ಹಾಕಿದ ಮೇಲೆ ನರೀ ಹೇಳುತ್ತೆ ಸಿಂಹ ನರಿ ಚರ್ಮ ಸುಲ್ಕೊಂಡ್ ಭಾ ಅಂತ ನರಿ ನೀಟಾಗಿ ಚರ್ಮ ಎಲ್ಲ ಸುಳಿದು ಮೆದುಳನ್ನು ಬಿಟ್ಟು ಮೆದುಳು ಒಂದನ್ನು ಬಿಟ್ಟು ಮತ್ತೆಲ್ಲ ಮತ್ತೆಲ್ಲ ಏನು ಐಟಮ್ ಇರುತ್ತೆ ಎಲ್ಲ ತೊಗೊಂಡೋಗ ಸಿಮ್ಮ ಮುಂದಿಡುತ್ತೆ ಸಿಂಹಂಗೆ ಸಿಟ್ಟು ಬರುತ್ತೆ ಎಲ್ಲೋ ಮೆದುಳು ಎಲ್ಲೋ ಮೆದುಳು ಎಲ್ಲೋ ನರಿ ಇದು ಚೆನ್ನಾಗಿಲ್ಲ ಅಂತ ಹೇಳುತ್ತೆ ಅದಕ್ಕೆ ನರಿ ಹೇಳುತ್ತೆ ಸಿಂಹ ರಾಜ ಅದಕ್ಕೇನಾದ್ರೂ ಮೆದುಳು ಇದ್ದಿದ್ದರೆ ನೀನು ಕಿವಿ ಕತ್ತರಿಸಿದಾಗ ನೀನು ಬಾಲವನ್ನು ಕಟ್ ಮಾಡಿದಾಗ ಮತ್ತೆ ನಿನ್ನ ಹತ್ರ ಬರ್ತಾ ಇದ್ದ ಅಂತ ಇದು ಆ ನೆರೇಟಿವ್ ಸೆಟ್ ಒಳಗಡೆ ಬಲಿಯಾಗ್ತಿರುವಂಥ ಹುಡುಗರು ಮುಂದಿನ ವರ್ಷ ಬರ್ತೀವಿ ಹೊಡಿತೀವಿ ಅಂತ ಹೇಳ್ತಲ್ಲ ಆ ಮನಸ್ಥಿತಿಗಳಿಗೆ ಈ ಕಥೆ ನಾನು ಹೇಳ್ತಾ ಇದ್ದೀನಿ ಎನ್ ಆರ್ ಸಿ ಸಿ ಎ ಹೋರಾಟ ಮೇಡಮ್ ಕೂತಿದ್ದಾರೆ ನಾವು ಒಂದು ಎರಡು ಮೂರು ವೇದಿಕೆಯಲ್ಲಿ ನಾವು ಭಾಷಣ ಮಾಡಿದ್ದೀವಿ ಎನ್ ಆರ್ ಸಿ ಸಿ ಎ ಟೈಮಲ್ಲಿ ಸತತವಾಗಿ ಇದೇ ವಿಚಾರ ಅಲ್ಪಸಂಖ್ಯಾತರ ವಿರುದ್ಧ ಕೋಮುವಾದದ ದೌರ್ಜನ್ಯದ ವಿರುದ್ಧ ಹಲವಾರು ಭಾಷಣಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ನಾವು ಬಹಳ ಸಂಕಷ್ಟದ ಸ್ಥಿತಿ ಇದೆ ಮೊಟ್ಟ ಮೊದಲಿಗೆ ಈ ಧಾರ್ಮಿಕ ಕೋಮುವಾದಕ್ಕೆ ಕಾರಣ ಪಾಕಿಸ್ತಾನಕ್ಕೆ ಹೋಗಿ ನಿಮಗೆ ಸಪ್ರೇಟ್ ಆದ ಒಂದು ದೇಶ ಕೊಟ್ಟಿದ್ದೇವೆ ನೀವು ಹೊರಡ್ಬಿಡಿ ಫಸ್ಟ್ ನೆರೇಟಿವ್ ಸೆಟ್ ಮಾಡ್ತಾರೆ ಅವರು ನಿಮಗಂತ ಒಂದು ದೇಶವನ್ನು ಕೊಟ್ಟಿದ್ದೀವಿ ನಿಮಗಂತ ಒಂದು ಪಾಕಿಸ್ತಾನ ಕೊಟ್ಟಿದ್ದೀವಿ ನೀವು ಹೋಗಿಲ್ಲ ನೀವು ಇಲ್ಲಿ ಉಳ್ಕೊಂಡಿದ್ದೀರಿ ಹಾಗಾಗಿ ನೀವು ವಾಪಸ್ ಹೋಗಿ ಈ ಒಂದು ನೆರೆಟಿವ್ ಸೆಟ್ ಮಾಡ್ತಾರೆ ಇದನ್ನು ಉತ್ತೇಜನ ಮಾಡಿಕೊಂಡು ತುಂಬ ಪೀಕಿ ತಗೊಂಡು ಹೋಗೋದು ರಾಜಕಾರಣ ಎರಡನೇ ವ್ಯಾಪ್ತಿಯಲ್ಲಿ ಇವರು ಬರ್ತಾರೆ ನೋಡಿ ವಕ್ಫ ಅಂತ ನೆಟ್ಟಿಗೆ ಹೇಳಕ್ಕೆ ಬರಲ್ಲ ವಕಪ್ಪು ಒಕಪ್ಪು ಅಂತಲೇ ಭಾಳ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ ನಿಮ್ಗೆ ಗೊತ್ತಿದೆ ಯಾರು ಯಾರಂತ ವಕ್ಫಾನಕ್ಕೆ ಬರಲ್ಲ ಮೇಡಮ್ ವಕಪ್ಪು ವಕಪ್ಪು ಅಂತಲೇ ಯಾವ ರೀತಿಯಲ್ಲಿ ಇವರು ಮೈಂಡ್ ಅದನ್ನು ಸೆಟ್ ಮಾಡ್ಕೊಂಡು ಹೋಗ್ತಾರೆ ಆಲ್ರೆಡಿ ಪಾಕಿಸ್ತಾನಕ್ಕೆ ಹೋಗಬೇಕಾದ ಮುಸಲ್ಮಾನ ಇಲ್ಲಿ ಉಳ್ಕೊಂಡು ಈ ಭಾರತದ ಭೂಮಿಯನ್ನು ಕೂಡ ಕಬ್ಜಾ ಮಾಡಿಕೊಂಡು ಹಿಂದುವನ್ನ ಸಂಪೂರ್ಣವಾಗಿ ನಾಶ ಮಾಡುವ ತಂತ್ರ ಅನ್ನುವಂಥ ಒಂದು ನೆರೆಟಿವ್ನ ಸೆಟ್ ಮಾಡ್ತಾರೆ ಇದನ್ನು ದೊಡ್ಡ ಮಟ್ಟದಲ್ಲಿ ಜನರನ್ನು ಮುಟ್ಟಿಸುವ ಕಲ್ಲು ಹುಡಿತೀವಿ ಮಸೀದಿ ನುಗ್ತೀವಿ ಮುಂದಿನ ವರ್ಷ ಬರ್ತೀವಿ ಅಂತ ಹೇಳುತ್ತಲ್ಲ ಆ ಮನಸ್ಥಿತಿಗೆ ತಯ ಆ ಮನಸ್ಥಿತಿಯನ್ನು ತಯಾರು ಮಾಡೋದು ಸಾಮಾಜಿಕ ಜಾಲತಾಣ ಮೂರನೇದು ಮೂರನೇ ಅಂಶ ನಾವು ಗಮನಿಸಬೇಕಾಗಿದ್ದು ಆಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ ಯಾರು ಇವರು ಗಲಾಟೆಗೆ ಹೋಗೋರು ಯಾರು ಯಾರು ಹೋಗೋದು ಇವರಿಗೆ ಕೆಲಸ ಇರಲ್ಲ ನಿರುದ್ಯೋಗ ಇನ್ನಿತರ ಸಮಸ್ಯೆಗಳಿಂದ ನೊಂದಂಥ ವ್ಯಕ್ತಿ ಈ ಥರದ ಸಂಘರ್ಷಕ್ಕೆ ಈಸಿಯಾಗಿ ಇಳಿತಾನೆ ಹಾಗಾಗಿನೇ ಈ ಕಾರಲ್ಲಿ ಬೈಕಲ್ಲಿ ಎಲ್ಲ ಕಿರ್ಚಾಡ್ತಿದ್ದಂಥ ವ್ಯಕ್ತಿಗಳೆಲ್ಲ ದೊಡ್ಡ ಹಿಂದೂ ರಕ್ಷಕರು ಹಿಂದೂ ಹೋರಾಟಗಾರ ಆಗಿಬಿಟ್ಟಿದ್ದಾರೆ ಇವತ್ತು ದುರಂತ ನೋಡಿ ಯಾವ ಥರ ಇದೆ ಅಂತೇಳಿ ಸರ್ ಇದನ್ನು ಹೇಗೆ ನಾವು ಬ ಪರಿಹಾರ ಮಾಡ್ಬೋದು ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲೇ ಪರಿಹಾರ ಇದೆ ವೆರಿ ಸಿಂಪಲ್ ಮೊದಲು ರಾಜಕಾರಣ ರಾಜಕಾರಣದ ಆ ದುಷ್ಟತನವನ್ನು ಕೊಲ್ಲುವಂಥ ಕೆಲಸವನ್ನು ರಾಜಕಾರಣ ಮಾಡಬೇಕು ಅವ್ರಿಗೆ ಆ ಜವಾಬ್ದಾರಿಯನ್ನು ಅವ್ರು ನಿರ್ವಹಿಸಬೇಕು ಎರಡನೇದು ಸಾಮಾಜಿಕ ಜಾಲತಾಣವನ್ನು ಯಾವ ಥರ ಇವರು ಪರಿಣಾಮಕಾರಿಯಾಗಿ ಬಳಸ್ಕೋತಾ ಇದ್ದಾರೋ ಅಷ್ಟೇ ಪರಿಣಾಮಕಾರಿಯಾಗಿ ಅವರ ಸಂಚನ್ನ ಮತ್ತು ಕುತಂತ್ರವನ್ನು ಸೋಲಿಸುವುದಕ್ಕೆ ನಾವು ಬಳಸ್ಬೋದಂಥ ಕೆಲಸವನ್ನು ಮಾಡಬೇಕಾಗಿದೆ ಹಾಗೂ ಇವತ್ತು ಇವತ್ತೇನು ಇವ್ ನಮ್ಮ ಕರ್ನಾಟಕ ಜನಶಕ್ತಿ ಸೇರಿದ ಹಾಗೆ ನಮ್ಮದು ನಮ್ಮ ಧ್ವನಿ ಸಂಘಟನೆ ಇದೆ ಮಹೇಂದ್ರ ಕುಮಾರ್ ನಾವೆಲ್ಲ ಕೋಮೋದ ವಿರುದ್ಧನೇ ಜಾಸ್ತಿ ಮಾತಾಡ್ತಾ ಬಂದವರು ನಮ್ಮ ಈ ಸಂಘಟನೆಗಳು ಮಾಡ್ತಿರೋಂಥ ಕಾರ್ಯಕ್ರಮಗಳು ಏನು ಕಾರ್ಯ ಯೋಜನೆಗಳು ಇವತ್ತು ಇವತ್ತು ಈ ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೇವಲ್ಲ ಇಂತಹ ಇಂತಹ ಪರಿಣಾಮಕಾರಿ ಪ್ರಯತ್ನಗಳ ಮೂಲಕ ಅಲ್ಪಸಂಖ್ಯಾತ ಸಮುದಾಯದ ಜೊತೆ ನಮ್ಮ ಎಲ್ಲ ಶಕ್ತಿಗಳು ಸೇರ್ಕೋಬೇಕಾಗಿದೆ ಬಹಳ ಬಹಳ ಇಂಪಾರ್ಟೆಂಟ್ ಇದು ಅವರನ್ನು ನಾವು ಒಂಟಿಯಾಗಿ ಬಿಡಲೇಬಾರ್ದು ಬಹುಶಃ ಭಾರತದಲ್ಲಿ ಇವತ್ತಿಗೂ ಕೂಡ ನಾವೇನು ಸಿರಿಯಾ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಕಥೆಯನ್ನು ಅಲ್ಲಿನ ಸಿವಿಲ್ ವಾರ್ ಯಾಕೆ ಶುರುವಾಯಿತು ಅನ್ನೋದನ್ನು ನೋಡ್ತಾ ಇರ್ತೀವಲ್ಲ ಓದ್ತಾ ಇರ್ತೀವಲ್ಲ ಅವಾಗ ಅನ್ಸೋದು ನನ್ನ ದೇಶದಲ್ಲಿ ಇವತ್ತು ಕೂಡ ಆ ಥರದ ಕೆಟ್ಟ ಪರಿಣಾಮಗಳು ಆಗಿಲ್ಲ ಅನ್ನೋದಕ್ಕೆ ಕಾರಣ ಬಹುಶಃ ಅಲ್ಪಸಂಖ್ಯಾತರ ಜೊತೆ ನಿಂತಂಥ ಈ ಶಕ್ತಿಗಳೇ ಕಾರಣ ಆ ಕಾರಣಕ್ಕೆ ಅವರಿಗೆ ತಡ್ಕೊಳಕ್ಕಾಗ್ತಿಲ್ಲ ಒದ್ದಾಡ್ತಿದ್ದಾವೆ ಕೊನೆಯದಾಗಿ ಮೂರೇ ನಿಮಿಷ ಇರೋದ್ರಿಂದ ಕೊನೆಯದು ಒಂದೇ ಒಂದು ಹೇಳ್ತೀನಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನೆ ಮತ್ತು ಮತ್ತೆ ಇದ್ರ ಜೊತೆ ಒಂದು ಸಣ್ಣದು ಮಾಧ್ಯಮ ಮಾಧ್ಯಮಗಳು ಇವೇನು ಈ ಥರದ ದುರ್ಘಟನೆ ಆಗಬಾರ್ದು ಬಹಳ ಸಂಕಷ್ಟ ಸಂಕಷ್ಟ ಇದೆ ಸೂಸೈಡ್ ಮಾಡ್ಕೋತ ಇದ್ದಾರೆ ತುಂಬ ಗೊತ್ತಿಲ್ಲ ನಾನು ಮಸೀದಿ ನುಗ್ತೀನಿ ಚರ್ಚಿ ನುಗ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಮುಂದಿನ ವರ್ಷ ಬರ್ತೀವಿ ಅಂತ ಹೇಳ್ತಿದ್ದಾನಲ್ಲ ಅವನು ಸೂಸೈಡ್ ಮಾಡ್ಕೋತಿರೋದು ಅವನನ್ನ ಅವನೇ ಕೊಲ್ತ ಸಾಯಿಸ್ತಾ ಇರೋದು ನಾವು ಹೋರಾಟ ಮಾಡಬೇಕಾಗಿದ್ದೋ ಅಲ್ಪಸಂಖ್ಯಾತರ ಪರವಾಗಿ ಅನ್ನೋದಕ್ಕಿಂತ ಈ ಸೂಸೈಡ್ ಮಾಡ್ಕೊಳ್ತಿದ್ದಾರಲ್ಲ ಅವ್ರ ಪರವಾಗಿ ಹೋರಾಟ ಮಾಡಬೇಕಾಗಿದೆ ಯಾಕಂದರೆ ಅವ್ರು ಬಹುಸಂಖ್ಯಾತರು ಅವ್ರನ್ನ ಉಳಿಸೋದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕಾಗಿದೆ ಮಾಧ್ಯಮಗಳು ಸುಳ್ಳು ಹೇಳೋದನ್ನ ಬಿಡಬೇಕಾಗಿದೆ ಮಾಧ್ಯಮಗಳು ಅದು ಬಿಟ್ಟರೆ ಬೇರೆ ಮಾಡ್ತಾ ಇಲ್ಲ ಈಗ ಸದ್ಯಕ್ಕೆ ಸುಳ್ಳು ಹೇಳ್ತಿದ್ದಾವೆ ಸತ್ಯವನ್ನು ಮುಟ್ಟಿಸ್ಬೇಕು ಸತ್ಯವನ್ನು ಮುಟ್ಟಿಸ್ಬೇಕ ಕೆಲಸವನ್ನು ಮಾಡಬೇಕು ಯಾಕೆಂದರೆ ನಾಳೆ ಅವ್ರಿಗೆ ಬಹಳ ಭಾಳ ಇದರಲ್ಲಿದ್ದಾರೆ ನಾಳೆ ಅವರ ಮನೆಯ ಹೊಸ್ತಿಲಿಗೆ ಬಿದ್ದ ಬೆಂಕಿ ನಾಳೆ ನನ್ನ ಮನೆಯ ಹೊಸ್ತಿಲನ್ನು ಮುಟ್ಟುತ್ತೆ ಅನ್ನುವಂಥ ಕ್ಲಾರಿಟಿ ಮಾಧ್ಯಮಗಳಿಗೆ ಬೇಕು ಅವಾಗ ಯಾವ ಪಬ್ಲಿಕ್ ಹೀರೋಗಳು ಕೂಡ ಉಳ್ಕೊ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ ಮೇಡಮ್ ಕೊನೆಯದು ಮಾರ್ಕ್ ಟ್ವೀನು ಅಮೇರಿಕದ ಖ್ಯಾತ ಬರಹಗಾರ ಆತ ಹೇಳ್ತಾನೆ ಭಾಳ ಚೆನ್ನಾಗಿ ಹೇಳ್ತಾನೆ ಒಂದು ಜಾರು ಜಾರ್ನೊಳಗಡೆ ಕಪ್ಪು ಇರುವೆ ಮತ್ತು ಕೆಂಪು ಇರುವೆ ಎರಡನ್ನ ಬಿಟ್ಟುಬಿಡ್ಬೇಕು ನಾವು ಅದರ ಪಾಡಿಗೆ ಇರುತ್ತೆ ಏನು ಸಮಸ್ಯೆ ಇಲ್ಲ ಕಪ್ಪು ಇರುವೆ ಮತ್ತು ಕೆಂಪು ಇರುವೆ ಒಂದು ಜಾರ್ನೊಳಗಡೆ ಆರಾಮಲ್ಲಿರುತ್ತೆ ಆ ಜಾರನ್ನು ಬೆಳ್ಳೆ ಮುಚ್ಚಿಬಿಡೋಣ ಅದ್ರ ಪಾಡಿಗೆ ಅದಿರುತ್ತೆ ಯಾರೋ ಹೋಗ್ಬಿಟ್ಟು ಒಂದು ಸಲ ಜಾರನ್ನ ಕಪ್ಪು ಇರುವೆ ಅಂದ್ಕೊಳ್ಳುತ್ತೆ ಕೆಂಪು ಇರುವೆ ನನ್ನ ಮೇಲೆ ಅಟ್ಯಾಕ್ ಮಾಡಿದೆ ಕೆಂಪಿರುವೆ ಅಂದ್ಕೊಳ್ಳುತ್ತೆ ಕಪ್ಪಿರುವೆ ನನ್ನ ಮೇಲೆ ಅಟ್ಯಾಕ್ ಮಾಡಿದೆ ಅಂತೇಳಿ ಅವು ಪರಸ್ಪರ ಕಚ್ಕೊಳ್ಳೋಕೆ ಶುರು ಮಾಡುತ್ತಂತೆ ನನ್ನ ಭಾರತ ದೇಶದ ಸದ್ಯದ ಪರಿಸ್ಥಿತಿ ಅದೇ ನಾವು ಒಂದು ಭಾರತ ಅನ್ನುವಂಥ ಜಾರಿನೊಳಗಡೆ ಇರುವಂಥ ಕಪ್ಪು ಮತ್ತು ಕೆಂಪು ಇರುವೆಗಳು ನಾವು ನಾವು ಎಚ್ಚರವನ್ನು ವಹಿಸಬೇಕಾಗಿದ್ದು ಆ ಜಾರನ್ನು ಅಲ್ಲಾಡಿಸುತ್ತಿರುವಂತಹ ದುಷ್ಟಶಕ್ತಿಯ ಬಗ್ಗೆ ಆ ಈ ಥರದ ಒಂದು ನೆರೆಟಿವನ್ನು ಸೃಷ್ಟಿ ಮಾಡಿದಂಥ ಆ ಶಕ್ತಿಗಳನ್ನು ಕೊಲ್ಲೋದಕ್ಕೋಸ್ಕರ ನಾವೆಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡೋಣ ಅಲ್ಪಸಂಖ್ಯಾತ ಸಮುದಾಯದ ಜೊತೆ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ಶಕ್ತಿಗಳು ಸೇರ್ಕೊಂಡಿರೋದ್ರಿಂದ ಈ ಥರದ ಹೋರಾಟದ ಶಕ್ತಿಗಳು ಸೇರಿಕೊಂಡಿರೋದ್ರಿಂದ ಅವರ ಬೇಳೆಗಳು ಬೇಯ್ತಾ ಇಲ್ಲ ಹಾಗಾಗಿ ಸು ಪುರುಷೋತ್ತಮ ಬಿಳಿಮಲೆ ಸರ್ ಅವರು ಕೊನೆ ಒಂದು ಹೇಳೋದು ಅದನ್ನು ಹೇಳ್ಬಿಡ್ತೀನಿ ಆರ್ ಎಸ್ ಎಸ್ ವೆಬ್ಸೈಟ್ ತುಂಬ ಡಲ್ಲಾಗಿರುವಂಥ ವೆಬ್ಸೈಟ್ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಹೌದು ಅವ್ರ ವೆಬ್ಸೈಟಲ್ಲಿ ತುಂಬ ಡಲ್ಲೇ ಆದರೆ ಅವ್ರಿಗೆ ಎಲ್ಲೆಲ್ಲ ಕೆಲಸ ಮಾಡಬೇಕು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ ಅದಕ್ಕೆ ಎಕ್ಸಾಂಪಲ್ ನಿನ್ನೆ ನಡೆದಂಥ ಹನುಮ ಜಯಂತಿ ಮುಂದಿನ ವರ್ಷ ಬರ್ತೀವಿ ಹೊಡಿತೀವಿ ಅನ್ನೋದಿದೆಯಲ್ಲ ಅದೇ ಆರ್ ಎಸ್ ಎಸ್ಸಿನ ನೆರೇಟಿವ್ ಆರ್ ಎಸ್ ಎಸ್ನ ಸೆಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ನೀಟಾಗಿ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದರ ಅರಿವು ನಮಗಿರಲಿ ಆದಷ್ಟು ಸತ್ಯವನ್ನು ಜನರಿಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ನಾವು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತ ಸಮುದಾಯ ಕ್ರೈಸ್ತ ಸಮುದಾಯ ಇವರೆಲ್ಲರ ಜೊತೆ ನಾವು ನಿಲ್ಲಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಮಸ್ಕಾರ ధన్యవాదాలు సార్